ನಾವೀಗ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈಗ ಉದಾಹರಣೆಗೆ ಇವತ್ತು ನಗರದ ಹೃದಯ ಭಾಗ ಎದುರುಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ, ನಾನು ಕಂಡಂತ ಕನಸು ಬೇರೆ ಇತ್ತು. ರಾಜಕೀಯ ವ್ಯವಸ್ಥೆಯಲ್ಲಿ ಬದಲಾವಣೆಗಳಾಗ್ತವೆ. ಆ ಬದಲಾವಣೆಗಳ ಕಾರಣದಿಂದ ಇವತ್ತು ನಾವು ಕಂಡಂತ ಕನಸಿನ ರೀತಿಯಲ್ಲಿ ಆಗ್ಲಿಲ್ಲ. ಆದ್ರೆ ಈಗ ಮತ್ತೆ ಅವಕಾಶ ಬಂದಿರೋದ್ರಿಂದ ನಾವು ಮತ್ತೆ ಒಂಬತ್ತು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೀವಿ. ಸದ್ಯದಲ್ಲೇ ಅದರ ಪ್ರಕ್ರಿಯೆಗಳು, ಎಸ್ಟಿಮೇಟ್ ಎಲ್ಲ ಇವತ್ತು ತಯಾರಾಗ್ತಾ ಇದೆ. ಬಹುಶಃ ಇನ್ನೊಂದು ಎರಡು ತಿಂಗಳ ಒಳಗಾಗಿ ಮತ್ತೆ ಇದರ ಪುನರ್ ನಿರ್ಮಾಣ, ಅಂದ್ರೆ ಇದರಲ್ಲಿರ್ತಕ್ಕಂಥ ಕಟ್ಟಡದಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಿ ಇಲ್ಲಿರ್ತಕ್ಕಂಥ ಸಾಮರ್ಥ್ಯ, ಆಸನಗಳ ಸಾಮರ್ಥ್ಯ ಮತ್ತು ವಿನ್ಯಾಸ ಸಂಪೂರ್ಣವಾಗಿ ಬದಲಾಯಿಸಿ ನಾಳೆ ಎಲ್ಲ ಜಾತಿ ಧರ್ಮದ ಏನು ಜಯಂತಿಗಳಿರ್ತವೆ ಹೃದಯ ಭಾಗದಲ್ಲಿರ್ತಕ್ಕಂಥ ಇದೇ ಅಂಬೇಡ್ಕರ್ ಭವನದಲ್ಲಿ ನಡೆಸ್ತಕ್ಕಂಥ ಕೆಲಸ ಆದಾಗ ಏನ್ ನಮಗೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಾವು ಕೊಡ್ತಾ ಇರ್ತಕ್ಕಂಥ ಒಂದು ಗೌರವ, ಅವ್ರಿಗೆ ನಾವು ಅರ್ಪಿಸ್ತಾ ಇರ್ತಕ್ಕಂಥ ನಮ್ಮ ಕೃತಜ್ಞತೆಗಳು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾವೆಲ್ಲರೂ ಏನು ಕೆಂಪೇಗೌಡರು ಕನಸು ಕಂಡ್ರು, ಆ ಕನಸಿನಂತೆ ಉತ್ತಮವಾದಂತ ನಗರಗಳು ಮತ್ತೊಂದು ನಿರ್ಮಾಣ ಒಂದ್ ಕಡೆ ಇರಲಿ, ಮಕ್ಕಳ ಭವಿಷ್ಯತ್ತು, ಮಕ್ಕಳಿಗೆ ಉದ್ಯೋಗ ಅವಕಾಶಗಳನ್ನ ಹೆಚ್ಚು ಮಾಡ್ತಕ್ಕಂಥ ಒಂದು ಕೆಲಸ ನಮ್ಮ ಮೇಲೆ ಇದೆ. ತಮಗೆ ಗೊತ್ತಿದೆ, ನಾನು ಸಾವಿರದ ಎರಡು ಸಾವಿರದ ಹದಿಮೂರರ ಎರಡ್ ಸಾವಿರದ ಹತ್ತರಲ್ಲೇ ಸಾವಿರದ ಮುನ್ನೂರು ಎಕರೆ ಕೈಗಾರಿಕೆಗಳು ಮಾಡೋದಕ್ಕೆ ಗುರುತಿಸಿದ್ದೆ. ಕಾರಣಾಂತರದಿಂದ ಚುನಾವಣೆಯಲ್ಲಿ ಏರ್ಪೇರಾಯ್ತು. ಕೈಗಾರಿಕೆಗಳು ಇವತ್ತು ಒಂದು ಕೈಗಾರಿಕೆ ನೋಡಿ ನಾವು ನೋಡಕ್ ಆಗ್ಲಿಲ್ಲ. ಆಯ್ತು, ಈಗ ಮತ್ತೆ ಅವಕಾಶ ಬಂತು ಅಂತ ನೋಡಕ್ ಹೋದಾಗ ಅದೇನೋ ಡೀಮ್ಡ್ ಫಾರೆಸ್ಟ್ ಮತ್ತೊಂದು ಅಂತೇಳಿ ಒಂದ್ ಕಡೆ ಇನ್ನೂರ ಎಂಬತ್ತು ಎಕರೆ, ಮತ್ತೊಂದ್ ಕಡೆ ಇನ್ನೂರ ಎಂಬತ್ತು ಎಕರೆ ಹೋಗಿ ಗೊಂದಲಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದ್ವಿ. ಕೈಗಾರಿಕೆಗಳು ಮಂಜೂರಾಗಿರ್ತಕ್ಕಂಥ ಕೈಗಾರಿಕೆಗಳು ಶುರು ಮಾಡಬೇಕು ಅಂದ್ರೆ ಇವತ್ತು ಆಗ್ತಾ ಇಲ್ಲ. ಈ ರೀತಿ ಗೊಂದಲಕ್ಕೆ ಸಿಕ್ಕಾಕೊಂಡಿದ್ದೀವಿ. ಆದ್ರೂ ನಾವು ಕನ್ಶೆಟ್ಟಹಳ್ಳಿ ಹತ್ರ ಐನೂರ ಮೂವತ್ತು ಎಕರೆ ಹೆಚ್ಚುವರಿಯಾಗಿ ಗುರುತಿಸಿದ್ದೀವಿ. ಏನು ಇನ್ನೂರ ಎಪ್ಪತ್ತು ಎಕರೆ ಹೋದ್ರೂ ಸಹ ಇನ್ನ ಸಾವಿರ ಎಕರೆ ಇವತ್ತು ಅಲ್ಲಿ ಕೈಗಾರಿಕೆ ಮಾಡುವಂಥದ್ದಕ್ಕೆ ಈಗಾಗಲೇ ಫೈನಲ್ ನೋಟಿಫಿಕೇಶನ್ ಮಾಡೋದಕ್ಕೆ ನಾವು ಜಾಯಿಂಟ್ ಸರ್ವೆ ಮಾಡಿ ಬಹುಶಃ ಇನ್ನ ಒಂದು ಒಂದೂವರೆ ತಿಂಗಳಲ್ಲಿ ಅದನ್ನ ಸಾವಿರ ಎಕರೆ ನಾವು ಅದನ್ನ ಕೈಗಾರಿಕೆಗೆ ರೆಡಿ ಮಾಡಿಟ್ಟಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಮಸ್ತೇನಹಳ್ಳಿ ಹತ್ರ ಇರ್ತಕ್ಕಂಥ ಪ್ರದೇಶದ್ದು ಸುಪ್ರೀಂ ಕೋರ್ಟ್ಗೆ ಹೋಗಿ ಅದನ್ನ ಈ ಎರಡು ಜಾಗ, ಮಸ್ತೇನಹಳ್ಳಿ ಇರ್ಬೋದು, ಕನ್ಶೆಟ್ಟಹಳ್ಳಿ ಇರ್ಬೋದು, ಆ ಎರಡು ಜಾಗದಲ್ಲಿ ಸುಮಾರು ಐನೂರ ಐವತ್ತಕ್ಕೆ ಎಕರೆ ಜ ಐನೂರ ಐವತ್ತಕ್ಕೂ ಹೆಚ್ಚು ಎಕರೆ ಜಾಗ ಇವತ್ತು ಮತ್ತೆ ಬಿಡಿಸ್ಕೊಳ್ಳೋಂಥ ಪ್ರಯತ್ನ ಮಾಡ್ತೀವಿ. ಆದ್ರೆ ನಾನು ಬರೀ ತಾಲೂಕಿಗೆ ಸೀಮಿತವಾಗಿ ನಾನು ಮಾಡ್ತಾ ಇಲ್ಲ, ಜಿಲ್ಲೆ ಭವಿಷ್ಯತ್ತು ನನ್ನ ಕೈಯಲ್ಲಿದೆ. ಆ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ಇವತ್ತು ಪ್ರಾಥಮಿಕ ಹಂತದ ಅಧಿಸೂಚನೆಯನ್ನ ಇವತ್ತು ಹೊರಡಿಸಿದ್ದೀವಿ.
ಜಂಗಮಕೋಟೆ ಹತ್ರ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ ಮೂರು ಎಕರೆ, ಬಹುಶಃ ಎರಡು ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೈಗಾರಿಕಾ ಪ್ರದೇಶಕ್ಕೆ ಜಾಗ ಗುರುತಿಸ್ತಕ್ಕಂಥ ಕೆಲಸ ಆಗಿರ್ಲಿಲ್ಲ. ಇವತ್ತು ನಾವು ಜಾಗ ಗುರುತಿಸಿದೀವಿ. ಪ್ರಾಥಮಿಕ ಹಂತದ ಅಧಿಸೂಚನೆ ಆಗಿದೆ. ಆದಷ್ಟು ಬೇಗ ಎರಡು ಮೂರು ತಿಂಗಳಲ್ಲಿ ಅಂತಿಮ ಅಧಿಸೂಚನೆಯನ್ನು ಹೊರಡಿಸಿ ರೈತರಿಗೆ ನ್ಯಾಯಯುತವಾದಂತಹ ಬೆಲೆಯನ್ನು ಕೊಡಿಸಿ ಒಂದು ದೊಡ್ಡ ಮಟ್ಟದಲ್ಲಿ ದೊಡ್ಡ ಕೈಗಾರಿಕೆಗಳನ್ನ ಈ ಭಾಗಕ್ಕೆ ತರ್ತಕ್ಕಂಥ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕಿದ್ದೇವೆ. ಅದೇ ರೀತಿ ಬಾಗೇಪಲ್ಲಿ ಹತ್ರ ಅಲ್ಲಿ ಸುಮಾರು ಆರ್ನೂರು ಎಕರೆ ಅಲ್ಲಿ ಅದು ಅಲ್ಲಿ ಸದ್ಯದಲ್ಲಿ ಅಂತಿಮ ಅಧಿಸೂಚನೆಯನ್ನ ಹೊರಡಿಸ್ತಕ್ಕಂಥ ಒಂದು ಕೆಲಸಕ್ಕೆ ನಾವು ಕೈ ಹಾಕ್ತಾ ಇದ್ದೀವಿ. ಅದು ಕೂಡ ಬಹುಶಃ ಇನ್ನೊಂದು ಹದಿನೈದು ದಿವಸದಲ್ಲಿ ಅದು ಕೂಡ ಅಧಿಸೂಚನೆ ಹೊರಬರ್ತದೆ. ಈ ರೀತಿ ಜಿಲ್ಲೆಯಲ್ಲಿ ಕೈಗಾರಿಕೆಗಳಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ. ಈಗಾಗಲೇ ಯಾವುದೋ ಒಂದು ದೊಡ್ಡ ಕೈಗಾರಿಕೆ ಸಂಸ್ಥೆಯವ್ರ ಜೊತೆ ಚರ್ಚೆ ಮಾಡ್ತಾ ಇದ್ದೀವಿ. ಆ ಕೈಗಾರಿಕೆ ಸಂಸ್ಥೆ ತರಬೇಕು ನಮ್ಮ ಜಿಲ್ಲೆ ವ್ಯಾಪ್ತಿ ಒಳಗೆ ಅಂತಕ್ಕಂಥ ಉದ್ದೇಶ. ಬೇರೆ ಬೇರೆ ಕಡೆ ಅವರಿಗೆ ಒತ್ತಡ ಇದೆ, ಬೇರೆ ಬೇರೆ ಕಡೆ ಬನ್ನಿ ಅಂತಕ್ಕಂಥ ಒತ್ತಡ ಇದೆ. ಆದ್ರೂ ನಾನು ನಿರಂತರವಾಗಿ ಅವ್ರ ಜೊತೆ ಸಂಪರ್ಕದಲ್ಲಿ ಇಟ್ಕೊಂಡು ಪ್ರಯತ್ನ ಮಾಡ್ತಾ ಇದೀವಿ. ನೋಡೋಣ ದೇವರು ಇಚ್ಛೆ ಯಾವ ರೀತಿ ಇದೆ. ಆದ್ರೆ ಮುಂದಿನ ವರ್ಷ ಫೆಬ್ರವರಿ ತಿಂಗಳಲ್ಲಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಅಂತಕ್ಕಂಥದ್ದು, ಇನ್ವೆಸ್ಟ್ ಕರ್ನಾಟಕ ಅಂತಕ್ಕಂಥ ದೊಡ್ಡ ಕಾರ್ಯಕ್ರಮ ಸರ್ಕಾರಗಳು ಹಲವಾರು ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದಾವೆ. ಕೈಗಾರಿಕೆಗಳನ್ನು ಆಕರ್ಷಣೆ ಮಾಡ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ. ಈಗಾಗಲೇ ನಮ್ಮ ಕೈಗಾರಿಕಾ ಸಚಿವರು ಜಪಾನ್ ಮತ್ತು ಕೊರಿಯಾಗೆ ಇವತ್ತು ಭೇಟಿ ಕೊಡ್ತಾ ಇದ್ದಾರೆ. ಈಗಾಗಲೇ ಜಪಾನಿಂದ ಬಹುಶಃ ನಾಳೆ ನಾಡಿದ್ದು ಕೊರಿಯಾ ಕಡೆ ಹೋಗ್ತಕ್ಕಂಥದ್ದಿದೆ. ಅಲ್ಲಿ ಅದ್ರ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಕೈಗಾರಿಕೆಗಳನ್ನು ತರಬೇಕು ಅಂತಕ್ಕಂಥ ಉದ್ದೇಶ ಇದೆ. ಈಗಾಗಲೇ ನಾನು ಮೊನ್ನೆ ಏನಿವತ್ತು ಬಾಗೆ ನರ್ಸಾಪುರದಲ್ಲಿ ವಿಸ್ಟ್ರಾನ್ ಸಂಸ್ಥೆ ಇದೆ, ಅವರು ಆ ಸಂಸ್ಥೆಯನ್ನ ಇವತ್ತು ಟಾಟಾ ಸಂಸ್ಥೆ ಅವರು ಖರೀದಿ ಮಾಡಿದ್ದಾರೆ. ಈಗ ಅಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಹೆಣ್ಮಕ್ಳಿಗೆ ಉದ್ಯೋಗ ಅವಕಾಶ ಸಿಗ್ತಕ್ಕಂಥ ಒಂದು ಯೋಜನೆಯನ್ನ ಹೇಳಿದ್ದಾರೆ. S S L C fail ಆಗಿರ್ತಕ್ಕಂಥ, ಪಿ ಯು ಸಿ ಫೇಲ್ ಆಗಿರ್ತಕ್ಕಂಥ ಹೆಣ್ಮಕ್ಳು ಅವರಿಗೆ ಸುಮಾರು ಅಲ್ಲೇ ವಸತಿ ಸೌಲಭ್ಯ, ವಾಹನ ಸೌಲಭ್ಯ, ಅವರಿಗೆ ಸಂಪೂರ್ಣವಾಗಿ ತರಬೇತಿ ಕೊಡ್ತಕ್ಕಂಥದ್ದು. ಏನಿವತ್ತು ಮೊಬೈಲ್ ಫ್ಯಾಕ್ಟ್ರಿ ಇದೆ, ಅದು ಆ ಮೊಬೈಲ್ ಅನ್ನ ಜೋಡಣೆ ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಹೆಚ್ಚಾಗಿ ಹೆಣ್ಮಕ್ಳು ಬೇಕು ಅಂತಕ್ಕಂಥದ್ದನ್ನ ನಮ್ಗೆ ಹೇಳಿದ್ದಾರೆ. ಅದನ್ನು ಕೂಡ ಸದ್ಯದಲ್ಲೇ ಅದೊಂದು ರಿಜಿಸ್ಟ್ರೇಷನ್ ಮಾಡ್ತಕ್ಕಂಥದ್ದು, ಯಾರ್ಯಾರು ತಮ್ಮ ಒಂದು ಬೈಕನ್ನ ವ್ಯಕ್ತಪಡಿಸ್ತಾರೆ ಅಂತವರಿಗೆ ಅವಕಾಶವನ್ನು ಕಲ್ಪಿಸ್ಕೊಡುವಂತ ಒಂದು ಕೆಲಸ. ಸುಮಾರು ಆರು ಸಾವಿರ ಜನ ಬೇಕು ಉದ್ಯೋಗಿಗಳು. ಅದನ್ನ ಎರಡು ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳಲ್ಲಿ ಆ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತಕ್ಕಂಥ ಉದ್ದೇಶ ಇದೆ. ಯಾರ್ಯಾರು ಎಸ್ ಎಲ್ ಸಿ ಓದಿರ್ತಕ್ಕಂಥ ಹೆಣ್ಮಕ್ಳು, ಹೆಚ್ಚಾಗಿ ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗಿಲ್ಲ ಅವಕಾಶ ಕಮ್ಮಿ. ಯಾಕಂದ್ರೆ ಗೊತ್ತಿದೆ ನಿಮ್ಗೆ ಯಾಕೆ ಗಂಡು ಮಕ್ಕಳಿಗೆ ಅವಕಾಶ ಕಮ್ಮಿ ಇದೆ ಅಂತ ಹೇಳಿದ್ರೆ, ಹೆಣ್ಮಕ್ಳು ಬಹಳ ಜವಾಬ್ದಾರಿಯಿಂದ ಕೆಲಸವನ್ನ ನಿರ್ವಹಿಸ್ತಾರೆ ಅಂತಕ್ಕಂಥ ಕಾರಣದಿಂದ.
ಅದರಿಂದ S S L C fail ಆಗಿರ್ತಕ್ಕಂಥ ಮಕ್ಕಳು ಮತ್ತು ಪಿ ಯು ಸಿ ಫೇಲ್ ಆಗಿರ್ತಕ್ಕಂಥ ಮಕ್ಕಳು ದಯವಿಟ್ಟು ತಮ್ಮ ತಮ್ಮ ಮನೆಗಳಲ್ಲಿ ಯಾರು ಇದ್ದಲ್ಲಿ ಯಾರು ಗೊತ್ತಿರೋರು ಇದ್ರೆ ದಯವಿಟ್ಟು ಅವ್ರಿಗೆಲ್ರಿಗೂ ಹೇಳಿಟ್ಟಿರಿ. ಆದಷ್ಟು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದ ಒಳಗೆ ನಾವೊಂದು ಅನೌನ್ಸ್ಮೆಂಟ್ ಅಂತ ಮಾಡಿ ರಿಜಿಸ್ಟ್ರೇಷನ್ಗೆ ವ್ಯವಸ್ಥೆ ಮಾಡ್ತೀವಿ. ಎರಡು ಜಿಲ್ಲೆಯಲ್ಲೂ ಆ ಪ್ರಯತ್ನವನ್ನು ನಾವು ಮಾಡ್ತೀವಿ, ಒಂದೊಂದು ತಾಲೂಕಿನಲ್ಲೂ ನಾವು ವ್ಯವಸ್ಥೆಯನ್ನು ಮಾಡ್ತೀವಿ. ಈ ರೀತಿಯಾಗಿ ಎಲ್ಲೆಲ್ಲಿ ಅವಕಾಶ ಇದೆ ಅದರಲ್ಲಿ ಇನ್ನೂ ಒಂದು ಒಂದು ವರ್ಷ ಟ್ರೈನಿಂಗ್ ಕೊಡ್ತಾರೆ. ಅದಾದ್ಮೇಲೆ.